ತೆಲುಗು ಅಂದರೆ ಗೊತ್ತೇ ಇಲ್ಲ, ಅಂದರೆ ಯಾವ ಥರ ಮಾತಾಡೋದು ಅಂತ ಗೊತ್ತಿಲ್ಲ, ಬಟ್ ಅರ್ಥ ಆಗ್ತಿತ್ತು, ಯಾರಾದರೂ ಮಾತಾಡಿದಾಗ ಅರ್ಥ ಆಗ್ತಿತ್ತು.
ಹಾಂ, ಯಾ, ಅದೇ.
ಸೊ ಹಾಗಿರ್ಬೇಕಾದ್ರೆ ಫಸ್ಟ್ ಡೇ ಆಡಿಷನ್ ಮಾಡಿದೆ, ಅವರೇನೋ ಬ್ಯಾಕ್ ಸೈಡ್ ಮೈಮಿಂಗ್ ಕೊಡ್ತಾಯಿದ್ರು. ನಾನು ಫಸ್ಟ್ ಓದ್ಕೋತಿದ್ದೆ, ಓಕೆ ಏನು ಸರ್ ಈತ, ಓಕೆ ಒಂದ್ಸರಿ 20 ಸರಿ ಹೇಳಿ ಅಂತ ಕೇಳ್ಕೊಂಡು ಕೇಳ್ಕೊಂಡು ಓಕೆ ಇದಾ ಓಕೆ.
ಹ್ಮ್ ಹ್ಮ್
ಸೊ ಅದು ಅಷ್ಟೇನು ಕಷ್ಟ ಅಂತ ಅನಿಸಿಲ್ಲ, ಯಾಕಂದರೆ ಸ್ವಲ್ಪ ಭಾಷೆ ಗೊತ್ತಿರೋದ್ರಿಂದ, ಅಂದರೆ ಆಲ್ರೆಡಿ ಮೂವಿ ಎಲ್ಲ ನೋಡಿರೋದ್ರಿಂದ ಅಷ್ಟು ಟಫ್ ಅಂತ ಅನಿಸಿಲ್ಲ.
ಹ್ಮ್ ಹಾಂ,
ಬಟ್ ಮಾತಾಡೋಕ್ಕೆ ಸ್ವಲ್ಪ ಕೆಲವೊಂದು ವರ್ಡು ಡೆಫಿನೆಟ್ಲಿ ಕಷ್ಟ ಆಗುತ್ತೆ, ಯಾಕಂದರೆ ಅಷ್ಟು ಫ್ಲೂಯೆಂಟಾಗಿ ಬರಲ್ಲ.
ಓಕೆ. ಹ್ಮ್ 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 ಯಾ.
ಬಟ್ ಮ್ಯಾನೇಜಬಲ್ ಇತ್ತು. ಸೊ ಅಷ್ಟೊಂದೇನು ಕಷ್ಟ ಆಗಿಲ್ಲ.
ಆ್ಯಂಡ್ ಆ ಆಡಿಯನ್ಸ್ ರಿಯಾಕ್ಷನ್ ಹೇಗಿತ್ತು? ಅಲ್ಲಿನ ಒಂದು ಜನರ ಫ್ಯಾನ್ ಬೇಸ್ ಹೇಗಿತ್ತು?
ಕೃಷ್ಣ ತುಳಸಿ ಆಫ್ಟರ್ ವಿದ್ಯಾವಿನಾಯಕ ತಕದಿಮಿತ ಆದಮೇಲೆ ಸ್ವಲ್ಪ ಗ್ಯಾಪ್ ಬಂತು, ಲೈಕ್ ಅಷ್ಟೊಂದು ಸ್ವಲ್ಪ ಫೇಡ್ ಔಟ್ ಥರನೇ ಇತ್ತು.
ಯಾ. ಹ್ಮ್ ಹ್ಮ್
ಬಟ್ ಇನ್ನೊಂದು ಸೀರಿಯಲ್ ಮಾಡಿದ್ದೆ, ಬಟ್ not that, ಅಂದರೆ ತುಂಬ ಕಲಿತೆ ಆ ಸೀರಿಯಲಲ್ಲಿ.
ಹ್ಮ್ ಯಾ.
ಕಸ್ತೂರಿ ನಿವಾಸ ಸೀರಿಯಲಲ್ಲಿ ಆ್ಯಸ್ ಅ ಪರ್ಸನ್ ಒಂದು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಏನಿದೆ ಸಿಕ್ಕಾಪಟ್ಟೆ ಕಲಿತೆ because of Mahesh, Musanji Mahesh ಅವರಿಂದ.
ಹ್ಮ್ hmm
ಬಟ್ ರೆಕಗ್ನೈಸ್ ಅನ್ನೋದು ಅಷ್ಟೊಂದು ರೀಚ್ ಆಗಿರಲಿಲ್ಲ. See, some time it happens.
Yeah.
But Krishna Tulasi ಅನ್ನೋದು ಮೇಜರ್ ಮತ್ತೆ ಒಂದು ಬೂಸ್ಟಪ್ ಅಂತಲೇ ಹೇಳ್ಬೋದು.
ಹ್ಮ್
ಅಂದರೆ ಆ ಫ್ಯಾನ್ಸ್ ಇರ್ಬೋದು, ಸ್ಪೆಷಲಿ ಆ ಸ್ಟೋರಿನೇ ಇರ್ಬೋದು, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸ್ಟೋರಿ ಆ್ಯಂಡ್ ಒಂದು ಒಳ್ಳೆ ಕತೆ.
ಸ್ಟೋರಿ.
ಸೊ ಆ ಫ್ಯಾನ್ಸ್ ಏನಿದೆ, ವಿದ್ಯಾವಿನಾಯಕ ಏನು ನನ್ನ ಫ್ಯಾನ್ ಬೇಸ್ ಕೊಡ್ತು, ಸೇಮ್ ತೆಲುಗಲ್ಲೂ ವಿದಿನ್ ಎ ಇಯರ್ ಅಷ್ಟು ದೊಡ್ಡ ಫ್ಯಾನ್ ಬೇಸ್ ಕೊಡ್ತು.
ಹ್ಮ್ ಯಾ.
So I am really thankful for that.
S.
ಯಾಕಂದರೆ ತೆಲುಗಲ್ಲಿ ಅದೇ ಥರ ಫ್ಯಾನ್ಸ್ ಇದ್ದಾರೆ.
<laughs> ಹೌದು.
ಆ್ಯಂಡ್ ಯಾವುದೋ ಟೆಂಪಲ್ ಹೋದಾಗ ಏನೋ ಅನಿಸುತ್ತೆ, ಓಕೆ ಟೆಂಪಲ್ಗೆ ಬಂದಿದ್ದೀನಿ ಸ್ವಲ್ಪ ಫ್ರೀ ಇರಬೇಕು ಅಂತ. ಬಟ್ ಅವ್ರ ಪ್ರೀತಿ ತೋರಿಸಿದಾಗ ಅನಿಸುತ್ತೆ ಏನೋ ಒಂದು ಮಾಡಿದ್ದೀವಿ ಲೈಫಲ್ಲಿ, ಅದೇ ಒಂಥರ ಹ್ಯಾಪಿ.
ಯಾ <laughs> ಯಾ,
ಆ್ಯಂಡ್ ಡೆಫಿನೆಟ್ಲಿ ಎಲ್ಲರೂ ನೋಡಿ ಸಪೋರ್ಟ್ ಮಾಡಬೇಕು, ಯಾಕಂದರೆ ನಮ್ಮ ಕನ್ನಡ ಮೂವಿ ಅಗೇನ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಕಷ್ಟ ಬಿದ್ದಿದ್ದೀವಿ ಆ ಕ್ಯಾರೆಕ್ಟರ್ಗೆಲ್ಲ.
ಖಂಡಿತ. ಯಾ. ಆ್ಯಂಡ್ ಇನ್ನೊಂದು, ನೀವು ಮಾಡ್ಲಿಂಗ್ ಮಾಡಿದ್ರಿ ಆ್ಯಂಡ್ ಆಫ್ಕೋರ್ಸ್ ನಿಮಗೆ ಫ್ರಮ್ ವೆರಿ ಲಾಂಗ್ ಟೈಮ್ ಡಾನ್ಸಲ್ಲಿ ಇಂಟ್ರೆಸ್ಟ್ ಇತ್ತು ಆ್ಯಂಡ್ ಆ್ಯಕ್ಟಿಂಗ್ ಫೀಲ್ಡಿಗೆ ಬಂದ್ರಿ. ಇದೆಲ್ಲದಕ್ಕೂ ಅಟ್ಯಾಚ್ ಆಗಿರೋ another part is fitness.
Exactly.
And ನಿಮ್ಮ ಹೈಟ್ಗೆಲ್ಲ ಅದು ಇನ್ನೂ ತುಂಬ advantage ಆ್ಯಕ್ಟ್ ಮಾಡುತ್ತೆ, being fit.
advantage ಇದೆ, Disadvantage ಇದೆ.
We want to know ಏನದು?
ಡಿಸ್ಅಡ್ವಾಂಟೇಜ್ ಏನು ಅಂದರೆ ಸ್ವಲ್ಪ ಫ್ಯಾಟ್ ಆದರೂ, ಸ್ವಲ್ಪ ಬಾಡಿ ಓವರ್ ವೆಯ್ಟ್ ಆದರೂ ನಿಮ್ಮ ಬಾಡಿ ಪೋಸ್ಚರೇ ಚೇಂಜ್ ಆಗುತ್ತೆ, you look totally different.
ಹ್ಮ್ ಹ್ಮ್ Yeah.
So ಒಂದು height ಇದ್ದಾಗ ಪ್ರಾಪರ್ ಸಣ್ಣ ಆದರೂ ಕಷ್ಟ, ಓವರ್ ವೆಯ್ಟ್ ಆದರೂ ಕಷ್ಟ.
ಹಾಂ, ಕಷ್ಟ.
You have to be well maintained.
S.
So ಅವಾಗ ಯಾವಾಗ ಮೇಂಟೈನ್ ಆಗಲ್ಲ, ಆ ಪೋಸ್ಚರು ಚೆನ್ನಾಗಿ ಕಾಣಲ್ಲ ಏನು.
ಹ್ಮ್
ಸೊ ತುಂಬ ಡಿಸ್ಅಡ್ವಾಂಟೇಜ್ ಇದೆ. ಬಸ್ಸಲ್ಲಿ ಹೋಗ್ಬೇಕಾದ್ರೂ ಡಿಸ್ಅಡ್ವಾಂಟೇಜ್ ಇದೆ,
<laughs> ಕಾರಲ್ಲಿ ಕೂರಕ್ಕೆ ಡಿಸ್ಅಡ್ವಾಂಟೇಜ್.
ಆಟೋದಲ್ಲಿ ಹೋಗ್ಬೇಕಾದ್ರೂ ಡಿಸ್ಅಡ್ವಾಂಟೇಜ್ ಇದೆ. ಸೊ ತುಂಬ ಇದೆ.
ಯಾ.
ಬಟ್ ಫಿಟ್ನೆಸ್ ಅಂತ ಬಂದಾಗ I always give too much of preference.
hmm ಹ್ಮ್
ಯಾಕಂದರೆ ನಾನು ಏನೇ ಚೇಂಜಸ್ ಆಗಿದ್ದೀನಿ ಮುಂಚೆಗಿಂತ ಕಂಪೇರ್ ಮಾಡಿದ್ರೆ ಅದೆಲ್ಲ ಫಿಟ್ನೆಸ್ಸಿಂದಾನೆ.
ಹ್ಮ್ ಎಸ್.
ಯಾಕಂದರೆ ಇವಾಗ ಅಂದರೆ ತುಂಬ ತಿನಿ ಬಾಡಿ ಶೇಪಿಂದ ನಾನು ಚೇಂಜ್ ಆಗಿದ್ದೀನಿ ಅಂದರೆ ಅದಕ್ಕೆ ಆಬ್ವಿಯಸ್ಲಿ ಜಿಮ್ಮೇ ಕಾರಣ.
ಎಸ್.
ಸೊ ನನಗೆ ಬೇಸೇ ಅದು.
ಹ್ಮ್
ಸೊ ನಾನು ಟ್ರಾನ್ಸ್ಫಾರ್ಮರ್ ಆಗಿದ್ದೆ ಅಲ್ಲಿಂದ.
ಎಸ್.
ಸೊ ನಾನು ಎಲ್ರಿಗೂ ಹೇಳೋದೊಂದೇ, ವರ್ಕೌಟ್ ಮಾಡಿ, ಅಟ್ಲೀಸ್ಟ್ 1 ಅವರ್ ವರ್ಕೌಟ್ ಮಾಡಿ. ಗಿವ್ ಸಮ್ ಕಾನ್ಷಿಯಸ್ಲಿ, ಅಂದರೆ ಯಾವ ಫುಡ್ ತಗೋತೀರ ಅದ್ರಲ್ಲಿ ಸ್ವಲ್ಪ ಕಾನ್ಷಿಯಸ್ ಆಗಿರಿ. ನೈಟ್ ಹೊತ್ತು ಜಾಸ್ತಿ ಓವರ್ ತಿನ್ನಕ್ಕೆ ಹೋಗ್ಬೇಡಿ, ಬಿ ಇನ್ ಲಿಮಿಟ್ ಅಷ್ಟೇ.
ಆ್ಯಂಡ್ ತುಂಬ ಜನ ಇವಾಗ ಫಿಟ್ನೆಸ್ಗೆ ಏನಂತಾರೆ, ಟುವರ್ಡ್ಸ್ ಫಿಟ್ನೆಸ್ ಬರ್ತಾ ಇದ್ದಾರೆ.
ಅಂದರೆ ತುಂಬ ಜನ ಫಿಟ್ನೆಸ್ ಅನ್ನೋದಕ್ಕಿಂತ ಅದೊಂಥರ 3 ಮಂತ್ ಇವಾಗ ಏನಂತ ತುಂಬ ಜನ ಮೈಂಡಲ್ಲಿ ಏನಿದೆ ಅಂದರೆ ಫಿಟ್ನೆಸ್ ಅನ್ನೋ ಮೈಂಡಿಗಿಂತ ಜಾಸ್ತಿ ಓಕೆ ಹಿಂಗಿದ್ರೆ ಚೆನ್ನಾಗಿ ಕಾಣುತ್ತೆ, ಅಟ್ರಾಕ್ಟಿವ್ ಇರುತ್ತೆ ಅಂತ.
ಹಾಂ,
So don't go in that mindset.
Yes, definite.
ಹಂಗೋದ್ರೆ 6 month ಮಾಡ್ತೀರಾ, ಫೋಟೋ ಎಲ್ಲ ಹಾಕ್ತೀರಾ, after that again same routine.
ಹೌದು.
So don't do that, ನಿಮಗೋಸ್ಕರ ಮಾಡಿ.